ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ತುಂಬಾ ಸಿಂಪಲ್ಲಾಗಿ ಬೀಟ್ರೂಟ್ ಪಲ್ಯವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ತುಂಬಾ ಟೇಸ್ಟಿಯಾದಂತಹ ಪಲ್ಯ ಇದು. ಚಪಾತಿ, ರೊಟ್ಟಿ ಹಾಗೆಯೇ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡಬಹುದು. ಹಾಗೆಯೇ ಇಷ್ಟೊಂದು ಸಿಂಪಲ್ ಆಗಿರುವ, ಟೇಸ್ಟಿಯಾಗಿರುವ, ಹೆಲ್ದಿಯಾಗಿರುವ ಬೀಟ್ರೂಟ್ ಪಲ್ಯವನ್ನು ಯಾವ ರೀತಿ ಕ್ವಿಕ್ಕಾಗಿ ಮಾಡ್ಬೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಹಾಗೆಯೇ ಯಾರೆಲ್ಲ ಹೊಸದಾಗಿ ಈ ವಿಡಿಯೋವನ್ನು ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ಅವತ್ತವತ್ತಿನ ವಿಡಿಯೋನು ಅವತ್ತವತ್ತೇ ಫಸ್ಟಾಗಿ ನೀವೇ ನೋಡ್ಬೋದು ಅಂತ ಹೇಳಿ, ಇನ್ನು ತಡ ಮಾಡೋದೇ ಬೇಡ, ವಿಡಿಯೋನ ಶುರು ಮಾಡಿ ಬಿಡೋಣ. ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಆ ಪಾತ್ರೆಗೆ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ, ಅಡುಗೆ ಎಣ್ಣೆ. ಸೊ ಎಣ್ಣೆ ಬಿಸಿಯಾದ ನಂತರ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕಿದ್ದೇನೆ. ಸೊ ಇನ್ನು ಈ ಸಾಸಿವೆ ಚಟ್ಪಟ ಅಂತ ಸಿಡಬೇಕು. ಒಂದು ನೆನಪಲ್ಲಿಟ್ಕೊಳ್ಳಿ, ನಾವು ಒಗ್ಗರಣೆ ರೆಡಿ ಮಾಡುವಾಗ ಯಾವುದೇ ಕಾರಣಕ್ಕೆ ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು. ಹಾಗೆಯೇ ಸೀದಿಸ್ಬಿಡಬಾರ್ದು, ಜಾಗ್ರತೆಯಿಂದ ಮಾಡಬೇಕು. ಸೊ ಈಗ ನಾನು ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆಯನ್ನು ಹಾಕಿದ್ದೇನೆ. ಸೊ ಈ ಕಡಲೆಬೇಳೆಯನ್ನು ಕೂಡ ಜಾಸ್ತಿ ಕಪ್ಪಾಗಲಿಕ್ಕೆ ಬಿಡಬೇಡಿ. ಸೊ ಜಾಸ್ತಿ ಫ್ರೈ ಆದರೆ ಇದು ತುಂಬ ಗಟ್ಟಿಗಟ್ಟಿಯಾಗಿ ಆಗ್ತದೆ. ಸೊ ಸ್ವಲ್ಪ ಜಸ್ಟ್ ಒಂದು ಮೂವತ್ತು ಸೆಕೆಂಡ್ಗಳ ತನಕ ಫ್ರೈ ಆದರೆ ಸಾಕು. ಸೊ ಇನ್ನು ನಾನು ಒಂದು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಸೊ ಇದರ ಜೊತೆ ಒಂದು ಐದು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿ ಸಿಪ್ಪೆ ಸುಳಿದಿದ್ದೇನೆ. ನೀವು ಹಾಗೇನೆ ಬೇಕಾದ್ರೂ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆಗಳು, ಒಂದು ನಾಲ್ಕು ಕಾಯಿ ಮೆಣಸನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಇನ್ನು ಇದರ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಈ ಈರುಳ್ಳಿ ಬೆಳ್ಳುಳ್ಳಿ ಲೈಟಾಗಿ ಅದರ ಬಣ್ಣವನ್ನು ಸ್ವಲ್ಪ ಲೈಟಾಗಿ ಚೇಂಜ್ ಆಗಬೇಕು. ಸೊ ಇನ್ನು ಈ ಬೆಳ್ಳುಳ್ಳಿಯ ವಿಷಯ ಹೇಳುವುದಾದರೆ, ಈ ಚಳಿಗಾಲದಲ್ಲಿ ಎಲ್ಲ ಮಕ್ಕಳಿಗೆ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗ್ತದೆ. ಅಂದರೆ ಜಂತು ಹುಳುವಿನ ಬಾಧೆಯಿಂದಾಗಿ ಹೊಟ್ಟೆ ನೋವೆಲ್ಲ ಬರ್ತದೆ. ಸೊ ಹಾಗಿರುವಾಗ ಈ ಬೆಳ್ಳುಳ್ಳಿಯನ್ನು ಅಡುಗೆಯೊಟ್ಟಿಗೆ ಯೂಸ್ ಮಾಡಿ, ಸೊ ಈ ಅನ್ನದ ಜೊತೆಗೆ ಎಲ್ಲ ಈ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕಿವಿಚಿಬಿಟ್ಟು ಕೊಟ್ಟರೆ ಈ ಹುಳುವಿನ ಬಾಧೆ ಕೂಡ ಕಡಿಮೆ ಆಗ್ತದೆ. ಅಥವಾ ಹಾಗೇನೆ ಮಕ್ಕಳು ತಿನ್ನೋದಾದರೆ ಬೆಳಿಗ್ಗೆ ಎದ್ದ ಕೂಡಲೇ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಬೆಳ್ಳುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು, ಅಥವಾ ಈ ಗ್ಯಾಸಲ್ಲಿ ಇಡೋದ್ರಕ್ಕಿಂತ ಸಹ ಅದು ಬೆಸ್ಟ್ ಅಂತಲೇ ಹೇಳ್ಬೋದು, ಗ್ಯಾಸಲ್ಲಿ ಇಟ್ಟು ಫ್ರೈ ಮಾಡೋದು. ಸೊ ಅಥವಾ ಒಲೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಹಾಗೆಯೇ ಅದನ್ನು ಕಿವುಚಿಬಿಟ್ಟು ಕೊಟ್ಟರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಸೊ ಈಗ ನೋಡಿ, ಲೈಟಾಗಿ ಕಣ್ ಬಣ್ಣ ಚೇಂಜ್ ಆಗಿದೆ. ಈ ಹೊತ್ತಿನಲ್ಲಿ ನಾನು ಒಂದು ಟೊಮೆಟೊವನ್ನು, ದೊಡ್ಡ ಸೈಜಿದ್ದು ಟೊಮೆಟೊ ಸಣ್ಣದಾಗಿ ಕಿ ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ. ಇನ್ನು ಈ ಟೊಮೆಟೊ ಒಂದು ನಿಮಿಷಗಳ ಕಾಲ ನಾನು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೇನೆ. ಸೊ ನಂತರ ನಾನು ಇದು ಸಾಫ್ಟ್ ಆಗಬೇಕು, ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಅಲ್ಲಿ ತನಕ ಮುಚ್ಚಳ ಮುಚ್ಚಿಬಿಟ್ಟು ಕೂಡ ಇಡ್ಬೋದು.
ಇನ್ನು ಇದಕ್ಕೆ ಉಂಟಲ್ಲ, ಈ ಟೊಮೆಟೊ ಹಣ್ಣು ಚೆನ್ನಾಗಿ ಸಾಫ್ಟ್ ಆದ ನಂತರ ಬೀಟ್ರೋಟನ್ನು ಆ್ಯಡ್ ಮಾಡಬೇಕು. ಸೊ ಬೀಟ್ರೋಟ್ ನಾವು ಕಟ್ ಮಾಡಿ ಕೂಡ ತಗೊಳ್ಬಹುದು, ಅಂದರೆ ಸಣ್ಣಕ್ಕೆ ಪೀಸ್ ಮಾಡಿ ಕೂಡ ತಗೊಳ್ಬೋದು, ಅಥವಾ ತುರಿದು ಬಿಟ್ಟು ಕೂಡ ತಗೊಳ್ಬೋದು. ನಿಮಗೆ ಯಾವುದು ಇಷ್ಟ ಆಗ್ತದೆ, ಯಾವ ರೀತಿ ಮಾಡಿದರೆ ಇಷ್ಟ ಆಗ್ತದೆ ಆ ರೀತಿ ಮಾಡ್ಬೋದು. ಸೊ ನಾನು ಎರಡೂ ರೀತಿ ಮನೆಯಲ್ಲಿ ಟ್ರೈ ಮಾಡ್ತೇನೆ. ಸೊ ಇವತ್ತು ನಾನು ಕಟ್ ಮಾಡಿಬಿಟ್ಟು ಹಾಕಿದ್ದೇನೆ ಬೀಟ್ರೋಟನ್ನು. ನೆಕ್ಸ್ಟ್ ಟೈಮ್ ತುರಿದು ಬಿಟ್ಟು ಮಾಡೋದು ಕೂಡ ವೀಡಿಯೋ ಮಾಡ್ತೇನೆ. ಸೊ ಇದು ಚಪಾತಿ, ರೊಟ್ಟಿ ಮತ್ತು ಅನ್ನ ಜೊತೆಗೆ ಕೂಡ ಸೈಡ್ ಡಿಶ್ ಆಗಿ ಕೂಡ ಬಳಸ್ಬೋದು, ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ಎಲ್ಲರಿಗೆ ಕೂಡ ಇಷ್ಟ ಆಗ್ತದೆ ಮತ್ತು ಹೆಲ್ದಿ ಕೂಡ ಹೌದಲ್ವಾ. ಸೊ ಇದರ ಮುಂಚೆ ನಾನು ಬೀಟ್ರೋಟಿದ್ದು ಒಂದು ಎ ಬಿ ಸಿ ಜ್ಯೂಸ್ ಕೂಡ ಮಾಡಿ ಹಾಕಿದ್ದೇನೆ, ವಿಡಿಯೋನ ಶೇರ್ ಮಾಡಿದ್ದೇನೆ. ಸೊ ಅದು ಕೂಡ ನೀವು ನೋಡಿ, ಆಗ ಗೊತ್ತಾಗ್ತದೆ ಬೀಟ್ರೋಟಿದ್ದು ಮೌಲ್ಯ ಎಷ್ಟೆಲ್ಲ ಉಂಟು, ನಮ್ಮ ಹೆಲ್ತಿಗೆ ಎಷ್ಟು ಇಂಪಾರ್ಟೆಂಟ್ ಬೀಟ್ರೋಟು ಅಂತ. ಸೊ ತಪ್ಪದೆ ಆ ವಿಡಿಯೋ ಕೂಡ ನೋಡಿ. ಸೊ ಈಗ ನಾನು ಎರಡು ಕಪ್ ಆಗುವಷ್ಟು ಬೀಟ್ರೋಟ್ ಹಾಕಿದ್ದೇನೆ. ಎರಡು ಕಪ್ ಅಂದರೆ ಒಂದು ದೊಡ್ಡ ಎರಡು ಬೀಟ್ರೋಟ್ ತಗೊಂಡಿದ್ದೇನೆ, ಎರಡು ದೊಡ್ಡ ಸೈಜಿದ್ದು ಬೀಟ್ರೋಟು. ಈಗ ಈ ಬೀಟ್ರೋಟ್ ಹಾಕಿದ ನಂತರ ಒಂದು ನಿಮಿಷಗಳ ಕಾಲ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತೇನೆ, ಅಂದರೆ ಅದರ ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಬೇಕು. ಸೊ ನಂತರ ನಾನು ನೀರು ಹಾಕಿ ಬೇಯಿಸ್ತೇನೆ. ಸೊ ಈ ಬೀಟ್ರೋಟ್ ನೋಡಿ ತುಂಬಾ ಹೆಲ್ದಿ ಆಗಿರೋದ್ರಿಂದ ಸೊ ಇದನ್ನು ಆದಷ್ಟು ಬೆಳಿಗ್ಗೆ ಕೂಡ ತಿಂದರೆ ಒಳ್ಳೆಯದು. ಯಾಕಂದರೆ ಬೆಳಿಗ್ಗೆ ನಾವು ಚಪಾತಿ ಜೊತೆಗೆ ಎಲ್ಲ ತಿನ್ನೋದ್ರಿಂದ, ಅಂದರೆ ಮಾಡಿದ ತಕ್ಷಣ ತಿನ್ನಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ನಾವು ಮಾಡಿದ ತಕ್ಷಣ ಇದು ತಿನ್ನೋದ್ರಿಂದ, ಬಿಸಿ ಬಿಸಿಯಾಗಿ ತಿನ್ನೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ, ಹಾಗೆಯೇ ಅದರ ಹೆಲ್ತ್ ಬೆನಿಫಿಟ್ಸ್ ಕೂಡ ಜಾಸ್ತಿ ಅಂತಲೇ ಹೇಳ್ಬೋದು. ಎರಡು ಕಪ್ ಆಗುವಷ್ಟು ಬೀಟ್ರೋಟ್ ತಗೊಂಡು ನಾನು ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ, ನೀವು ಹುಡಿ ಉಪ್ಪು ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಶಿನ ಪೌಡರ್ ಹಾಕಿದ್ದೇನೆ. ಸೊ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಇಡ್ತೇನೆ. ಸೊ ಬೀಟ್ರೋಟ್ ಸಾಫ್ಟ್ ಆಗುವ ತನಕ ಬೇಯಿಸಬೇಕು. ನೋಡಿ ಈಗ ಮೆತ್ತಗಾಗಿದೆ ಬೀಟ್ರೋಟ್ ಎಲ್ಲ, ನೀರು ಕೂಡ ಸಾಧಾರಣ ಆರಿಕೊಂಡು ಬಂದಿದೆ. ಈ ಟೈಮಲ್ಲಿ ನಾನು ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಹಾಕ್ತಾ ಇದ್ದೇನೆ. ಸೊ ಪೆಪ್ಪರ್ ಯಾಕೆ ಹಾಕುದ್ರಿಂದ ಹಾಕುದಂದರೆ ಈ ಮ ಚಳಿಗಾಲದಲ್ಲಿ ಎಲ್ಲ ತುಂಬ ಚಳಿ ವೆದರ್ ಇರುವಾಗ ಸ್ವಲ್ಪ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನಿಸ್ತದೆ, ನಾಲಿಗೆ ರುಚಿ ಕೂಡ ಒಳ್ಳೆ ಚೆನ್ನಾಗಿರ್ತದೆ ಖಾರ ಖಾರ ತಿನ್ನೋದ್ರಿಂದ. ಸೊ ಹಾಗಾಗಿ ನಾನು ಪೆಪ್ಪರನ್ನೇ ಯೂಸ್ ಮಾಡಿದ್ದೇನೆ. ಪೆಪ್ಪರ್ ಒಳ್ಳೆಯದಲ್ಲ ಹೆಲ್ತಿಗೆ ಕೂಡ, ಅದಕ್ಕೋಸ್ಕರ ನೀವು ಬೇಕಾದ್ರೆ ಇದನ್ನು ಸ್ಕಿಪ್ ಮಾಡ್ಬೋದು. ಆದರೆ ಚಿಲ್ಲಿ ಪೌಡರ್ ಹಾಕೋದ್ರ ಬದಲು ಪೆಪ್ಪರ್ ಹಾಕಿದರೆ ಒಳ್ಳೆಯದು. ಸೊ ಪೆಪ್ಪರ್ ಹಾಕಿ ಮಿಕ್ಸ್ ಮಾಡಿದ ನಂತರ ಅದರ ಜೊತೆಗೆ ನಾನೊಂದು ಮುಕ್ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಫೈನಲ್ ಆಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ತೆಂಗಿನ ತುರಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ, ಯಾಕಂದರೆ ಒಳ್ಳೆ ಟೇಸ್ಟ್ ಬರ್ತದೆ. ನೀವೊಂದು ಕಾಲರಿಂದ ಮುಕ್ಕಾಲು ಸ್ಪೂ ಮುಕ್ಕಾಲು ಕಪ್ ತನಕ ಹಾಕ್ಕೊಳ್ಬಹುದು, ಎಷ್ಟು ಹಾಕ್ತೀರಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತದೆ. ಸೊ ಈ ತೆಂಗಿನ ತುರಿ ನೋಡಿ ಹಾಕಿದ ನಂತರ ಯಾವ ಥರ ಕಲರ್ ಚೇಂಜ್ ಆಗಿತ್ತು ಅಂತ, ಬೀಟ್ರೋಟಲ್ಲಿ ಒಳ್ಳೆ ಕಲರ್ ಇತ್ತು. ಸೊ ಹಾಗಾಗಿ ತೆಂಗಿನ ತುರಿಯ ಕಲರೇ ಚೇಂಜ್ ಆಗಿ ಬಿಟ್ಟಿದೆ ನೋಡಿ. ವಾವ್, ಸೂಪರಾಗಿ ಕಾಣ್ತದಲ್ಲ. ಕಾಣಲಿಕ್ಕೆ ಮಾತ್ರ ಸೂಪರ್ ಆಗಿರುವುದಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆಯೇ ಆರೋಗ್ಯದ ಬಗ್ಗೆ ಹೇಳೋದೇ ಬೇಡ, ನಿಮಗೇನೆ ಗೊತ್ತಿದೆಯಲ್ಲ ಬೀಟ್ರೋಟ್ ಎಷ್ಟು ಹೆಲ್ದಿ ಅಂತ.
ಸೊ ಹಾಗಾಗಿ ಸೂಪರ್ ಆಗಿರುವ ಬೀಟ್ರೂಟ್ ಪಲ್ಯ, ಹೆಲ್ದಿ ಆಗಿರುವ ಬೀಟ್ರೂಟ್ ಪಲ್ಯ, ಹಾಗೆಯೇ ಕ್ವಿಕ್ಕಾಗಿ ಮಾಡ್ಬೋದಂತಹ ಬೀಟ್ರೂಟ್ ಪಲ್ಯ. ಇದನ್ನು ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಚಪಾತಿ ಜೊತೆ ತಿನ್ಬೋದು, ಹಾಗೆಯೇ ಮಕ್ಕಳಿಗೆ ಟಿಫಿನ್ಗೆ ಕೂಡ ಪ್ಯಾಕ್ ಮಾಡಿ ಕೊಡ್ಬೋದು. ಎಲ್ಲರಿಗೆ ಕೂಡ ಇಷ್ಟ ಆಗುವಂತಹ ಪಲ್ಯವನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಮನೆಯವರಿಂದ ಶಬಾಷ್ ಅಂತ ಹೇಳಿ ತುಂಬಾ ಸಿಂಪಲ್ ಆಗಿರುವ ಒಂದು ಪಲ್ಯ. ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ನೀವು ಯಾವ ಥರ ಮಾಡಿದ್ದೀರಿ, ಯಾವ ಥರ ಬಂದಿದೆ, ಯಾವ ರೆಸಿಪಿ ಅಂದರೆ ಯಾವುದರ ಜೊತೆಗೆ ನಿಮಗೆ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಾನಾಗಲೇ ಹೇಳಿದಾಗೆ ಯಾರೆಲ್ಲ ನನ್ನ ಚಾನಲಲ್ಲೂ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಒಂದು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಇನ್ನೂ ಬೆಳೆಸಲಿಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ thank you so much, bye bye ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Once again thank you so much video ನೋಡಿದ್ದಕ್ಕೆ. ಹೀಗೇನೆ ಸಪೋರ್ಟ್ ಮಾಡಿ.